ಚಂದ್ರಕಲಾಳಿಂದ ನೀನು ದೂರ ಹೋಗದೆ ಹೋದ್ರೆ ತುಂಬಾ ಕೆಟ್ಟ ದಿನಗಳನ್ನ ನೋಡ್ಬೇಕಾಗುತ್ತೆ ಅಂತ ಎಚ್ಚರಿಸ್ತಾ ಇದ್ದೀನಿ.
ಮಧು ನಿಜವಾದ ಹೆಸರು ಚಂದ್ರಕಲಾ ಅಂತ, ಮಧು ಊರು ಗೌರಿಕೆರೆ ಅಂತ. ವರದರಾಜು ಅವರು ಬೇರೆ ಯಾರೂ ಅಲ್ಲ, ಚಂದ್ರಕಲಾ ದೊಡ್ಡಪ್ಪ ಅಂತ ನನಗೆ ಇವತ್ತು ಗೊತ್ತಾಗಿದೆ. ಅಂಥದ್ರಲ್ಲಿ ಈ ಆಫೀಸಲ್ಲಿ ಮೊದಲೇನೆ ಯಾರಿಗೂ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮನೆಯಲ್ಲಿ ಅಪ್ಪನ್ಗಾಗ್ಲಿ ಅಮ್ಮನ್ಗಾಗ್ಲಿ ಇನ್ಯಾರಿಗೂ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ, ಗೊತ್ತಿಲ್ಲ ಕೂಡ. ಮತ್ತೆ ನಮ್ಮನ್ನ ಫಾಲೋ ಮಾಡಿ ಮಧು ನಾನು ಅಷ್ಟು ಕ್ಲೋಸ್ ಆಗಿರುವಂಥ ಫೋಟೋಗಳು ವರದರಾಜು ಅವರಿಗೆ ಯಾರು ಕೊಟ್ಟಿರ್ಬೋದು, ಯಾರು ಕಳಿಸ್ಕೊಟ್ಟಿರ್ಬೋದು? ಯಾರಾದರೂ ನನ್ನನ್ನು ಮಧುನ ಡೀಪಾಗಿ ವಾಚ್ ಮಾಡ್ತಿದ್ದಾರಾ? ಈ ಥರ ಗೊತ್ತಿಲ್ದಂಗೆ ನಮ್ಮ ಫೋಟೋ ತೆಗೆದು ವರದರಾಜು ಅವ್ರಿಗೆ ಕಳಿಸಿದ್ದಾರೆ ಅಂತಂದ್ರೆ ಮಧು ಅಂದರೆ ಆಗದೆ ಇರೋಂಥವ್ರು, ನನ್ನ ಕಂಡ್ರೆ ಆಗದೆ ಇರೋಂಥವ್ರು ಯಾರೋ ಇದ್ದಾರೆ. ಯಾರು? ವಿಕ್ರಮ್ ಪ್ರೈವೇಟ್ ಪಾರ್ಟಿ ಫೋಟೋಸ್ ಅವು. ವಿಕ್ರಮ್ ಕೈ ಸೇರೋಂಥ ಸಾಧ್ಯತೆ ಇರುತ್ತಾ? ಅವನು ಕ್ರಿಮಿನಲ್, ಏನ್ ಬೇಕಾದರೂ ಸಾಧ್ಯ ಇದೆ. ಪಾರ್ಟಿ ಫೋಟೋಗಳು ಆಚೆ ಹೆಂಗೆ ಹೋಯ್ತು ಅಂತ ಮೊದಲು ತಿಳ್ಕೋಬೇಕು. ಅಪ್ಪ, ಮಧು ಕೂಲಾಗೇ ಇದ್ದಾಳೆ.
ಮಧು ಅವರೇ,
ಏನ್ ಹೇಳಿ?
ಏನಿವಾಗ ಪರಿಸ್ಥಿತಿ?
ಯಾವ್ದ್ರ ಬಗ್ಗೆ ಆದಿ ಅವರೇ?
ಅಯ್ಯೋ, ನೀವೇನೋ ಹಂಗೆ, ಅವನೇನೋ ಹಿಂಗೆ, ಇಬ್ರು ಸೇರ್ಕೊಂಡು ನನ್ನ ಹತ್ರ ಆಟ ಆಡ್ತಾ ಇದ್ದೀರ ಕಣ್ರಿ.
ನಾನೇನ್ರಿ ಮಾಡ್ದೆ ನಿಮ್ಗೆ?
ಅವನು ಬೈದಿದ್ದು ನನ್ನಲ್ಲ ಅಂತ ನಿಮಗೆ ಗೊತ್ತು. ನಿಮ್ಮನ್ನ ಅನ್ಕೊಳ್ಳೋಣ ಅಂದರೆ ಆ ಚಾನ್ಸೇ ಇಲ್ಲ. ಬಟ್ ಯಾಕೆ ಕೂಗಾಡ್ದ ಅಂತ ಕ್ಲಾರಿಟಿನೇ ಇಲ್ಲ. ನಿಮ್ಗೇನಾದ್ರೂ ಗೊತ್ತಾ? ನನ್ನ ಬಾಸ್ನ ಮೀಟ್ ಮಾಡ್ಬೋದಾ? ಮೀಟ್ ಮಾಡಿ ಹೊರಗಡೆ ಬರ್ಬೋದಾ?
ಭಯ ಪಡದೆ ಹೋಗಿ, ನಿಮ್ ಬಾಸ್ ಕೂಲ್ ಆಗಿದ್ದಾರೆ.
ಎಲ್ಲ ದೇವರ ಇಚ್ಛೆ. ಹೋಗ್ಬೋದಲ್ವಾ?
ಹ್ಮ್.